ಬಂಧುಗಳೇ ನಮಸ್ಕಾರ. Arogyamantra ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಾನು ಡಾಕ್ಟರ್ ಪಿ ಸತ್ಯನಾರಾಯಣ ಭಟ್. ವೈಶಂಪಾಯನ ವೃತ್ತಾಂತ ಅನ್ನುವಂಥ ಒಂದು ಕಾವ್ಯದ ಮುಖ್ಯ ವಸ್ತು ಒಂದು ಗಿಣಿ, ಒಂದು ಬೂರುಗದ ದೊಡ್ಡ ಮರ. ಆ ಮರದ ಮೇಲಿದ್ದಂತಹ ಗಿಣಿಗೂಡು. ಒಬ್ಬ ಬೇಡ ಆ ಮರ ಹತ್ತಿಕೊಂಡು ಮೇಲಕ್ಕೆ ಹೋಗಿ ಆ ಗಿಣಿಗೂಡನ್ನು ಪೂರ್ತಿ ಕಿತ್ತುಬಿಟ್ಟು ಹಕ್ಕಿಗಳ ಎಲ್ಲ ರೆಕ್ಕೆಗಳನ್ನು ಮತ್ತು ಕತ್ತನ್ನು ಹಿಂಡ್ ಹಿಸುಕಿ ಅವನ ಜೋಳಿಗೆಗೆ ಹಾಕ್ಕೊಳ್ತಾನೆ ಅನ್ನುವಂಥ ಕಥೆಯಿಂದ ಆರಂಭ ಆಗುವಂಥ ಸಂಗತಿ ವೈಶಂಪಾಯನ ವೃತ್ತ ಅಂತ. ಹಾಗಾಗಿ ಆ ಬೂರುಗದ ಮರದ ಬಣ್ಣನೆಯನ್ನು ನಾವು ಆ ಮಹಾಕಾವ್ಯದಲ್ಲಿ ಕಾಣ್ತೇವೆ. ಅಲ್ಲಿ ಆ ವೈಶಂಪಾಯನ ಅನ್ನುವಂಥ ಗಿಳಿ ಆ ಆ ಬೇಡನ ಬುಟ್ಟಿ ಜೋಳಿಗೆಯನ್ನು ತಪ್ಪಿಸ್ಕೊಳ್ತದೆ ಅಂತ ವರ್ಣನೆ ಇದೆ. ಇವತ್ತು ಈ ಬೂರುಗದ ಮರದ ವರ್ಣನೆಯನ್ನು ನಾನು ನಿಮಗೆ ತಿಳಿಸೋದಕ್ಕೆ ವಿಶೇಷ ಕಾರಣ ಇದೆ. ನಲ್ ನಡುಹರೆಯದ ನಲವತ್ತರ ಅಂಚಿನ ಎಲ್ಲ ಮಹಿಳೆಯರ ಏಕಮೇವ ಸಮಸ್ಯೆ ಅಂತಂದರೆ ಮುಟ್ಟಿನ ರಕ್ತ ನಿಲ್ಲದೇ ಇರುವಂಥದ್ದು, ಸತತವಾಗಿ ಬ್ಲೀಡಿಂಗ್ ಬ್ಲೀಡಿಂಗ್ ಬ್ಲೀಡಿಂಗ್. ಒಬ್ಬ ವೈದ್ಯನಾಗಿ ಅಂತಹ ಒಂದು ಸಂಗತಿಯನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳು ಎಷ್ಟು ಕಷ್ಟಪಡಬೇಕಾಗತ್ತೆ ನಿಮಗೆ ನಾನು ಹೇಳೋದಕ್ಕೆ ಕೂಡ ಸಾಧ್ಯ ಇಲ್ಲ. ಆದರೆ ಇವತ್ತು ಜನ ಎಲ್ಲರೂ ಕೂಡ ಗರ್ಭಕೋಶಕ್ಕೇ ಕುತ್ತು ತಂದುಕೊಳ್ತಾ ಇದ್ದಾರೆ. ಅಂತಹ ಒಂದು ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಮೋಚರಸ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿಯ ಅಂಟು, ಈ ಅಂಟನ್ನು ನಾವು ಆ ಒಬ್ಬ ಮುಟ್ಟು ತೀರುವಳಿಯ ಆ ಹೆಂಗಸಿಗೆ ಈ ರೀತಿಯ ಅಂಟನ್ನು ನಾವು ನಿತ್ಯ ಕೊಡ್ತಾ ಹೋಗ್ತೇವೆ. ಅದರ ಮೂಲಕ ಆಕೆಯ ರಕ್ತಸ್ರಾವವನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಇದೆ. ಇದನ್ನು ನಾವು ಮರದ ಬಳಕೆಯಿಂದ ಮರ ಬೆಳೆಸಿದಾಗ ಮಾತ್ರ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಸಾಧ್ಯ ಇದೆ. ಬೂರುಗ ಮರದ ಅಂಟು. ಬಂಧುಗಳೇ, ಇಲ್ಲೊಂದು ಕಾಯಿಗಳನ್ನು ನೀವು ಕಾಣ್ತಾ ಇದ್ದೀರಿ. ಇದು ಮರಾಠ ಮೊಗ್ಗು ಅಂತೇಳಿ ಒಣಗಿದಾಗ ಪನ್ಸಾರಿ ಅಂಗಡಿಗಳಲ್ಲಿ, ಸಂಬಾರ ದಿನಸಿ ಮಾರುವ ಅಂಗಡಿಗಳಲ್ಲಿ ಸಿಗುವಂತಹ ಒಂದು ಮೊಗ್ಗು. ಇದು ಬೂರುಗ ಮರದ ಎಳೆಯ ಮೊಗ್ಗುಗಳು. ಅದು ನೆಲದ ಅಡಿಯಲ್ಲೆಲ್ಲ ಬೇಕಾದಷ್ಟು ನೆಲದಲ್ಲಿ ಬಿದ್ದಿರ್ತದೆ. ಅದನ್ನು ಆಯ್ದುಕೊಂಡು ಹೋಗಿ ಒಣಗಿಸಿದಾಗ ಪಲಾವ್ನಲ್ಲಿ ಬಳಕೆ ಆಗುವಂತಹ ಮರಾಠ ಮೊಗ್ಗು ಕೂಡ ದೇಹದ ಅಗ್ನಿಯನ್ನು ಹೆಚ್ಚು ಮಾಡ್ತದೆ. ನೂರಾರು ಉಪಯೋಗಗಳನ್ನು ಈ ಬೂರುಗದ ಮರಕ್ಕೆ ನಾವು ಖಂಡಿತವಾಗಿ ವಿವರಿಸ್ಬೋದು. ಇಂಥ ಮರ ಭಾಳ ದೊಡ್ಡ ಗಾತ್ರವನ್ನು ತಳೀತದೆ ಹಾಗೂ ಅತ್ಯಂತ ಹೆಚ್ಚು ಸುದೀರ್ಘವಾಗಿ ಬಹುಶಃ ಇನ್ನೂರು ಮುನ್ನೂರು ವರ್ಷ ಕೂಡ ಬಾ ಬಾಳುವಂಥ ಬದುಕುವಂಥ ಈ ದೊಡ್ಡ ಮರ ಕಾಡಿನಲ್ಲಿ ಇವತ್ತು ಕಮ್ಮಿ ಆಗ್ತಾ ಇದೆ. ಎಲವದ ಮರಕ್ಕೆ ಗಿಣಿಕಾದಂತೆ ಅಂತ ಒಂದು ವಚನದ ಸಾಲು ನೆನಪಾಗ್ತಾ ಇದೆ ಬಂಧುಗಳೇ. ಎಲವದ ಅಂತಂದರೆ ಇದೇನೆ. ಈ ಒಂದು ಮರದ ಕಾಯಿಗಳಿಗೆ ತೂಲಫಲ ಅಂತ ಕೂಡ ಹೆಸರಿದೆ. ಅಂದರೆ ತೂಲ ಅಂತಂದರೆ ತಕ್ಕಡಿ. ಆ ತಕ್ಕಡಿಯ ತಟ್ಟೆಯ ಹಾಗೆ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಗೊಂಚಲುಗಳಲ್ಲಿ ಕಾಯಿಗಳು ಬರ್ತವೆ. ಆ ಹಣ್ಣಿಗೆ ಕಾಯ್ತಾ ಇರುವಂಥ ಸುಂದರವಾದಂಥ ಕೆಂಪನೆಯ ಹಣ್ಣು ಹೂವು ಇರ್ತದೆ. ಗಿಣಿ ಏನು ಮಾಡ್ತದೆ, ಓ ಈ ಹೂವೇ ಇಷ್ಟು ಸುಂದರ, ಆದರೆ ಕಾಯಿಗಳು ಇನ್ನೂ ಚೆನ್ನಾಗಿರ್ಬೋದು ಅಂತೇಳಿ ಕಾಯ್ತದಂತೆ. ಅದ ಆ ರೀತಿಯ ಕಾಯಿ ಆದಾಗ ಮಾತ್ರ ಒಳಗಡೆ ಸಿಗುವಂಥದ್ದು ಬೂರುಗದ ಹತ್ತಿ. ಅದು ಅಂತಹ ಕಾದಂತಹ ಗಿಣಿಗೆ ನಿರಾಶೆ ಆಗುತ್ತೆ. ಈ ಒಂದು ಗಾದೆಯಲ್ಲಿ ತಾವು ಅಂತಹ ಸುಂದರ ಉಪಮೆಯನ್ನು ಕೂಡ ಕಾಣ್ತೀರಿ, ಎಲವದ ಮರಕ್ಕೆ ಗಿಣಿಕಾದಂತೆ ಅನ್ನುವಂಥ ವಚನದ ಸಾಲಿನ. ಈ ರೀತಿಯ ಅದ್ಭುತ ವರ್ಣನೆಗಳನ್ನು ಹೊಂದಿರುವಂಥ ಅರ್ಭು ಅದ್ಭುತವಾದಂಥ ಗುಣಗಳನ್ನು ಹೊಂದಿರುವಂಥ ಬೂರುಗದ ಮರದ ಬಗ್ಗೆ ನಮಗೆ ಪ್ರೀತಿ ಇರಲಿ. ಮರಗಳನ್ನು ಪ್ರೀತಿಸೋಣ, ಮರಗಳನ್ನು ನೆಡೋಣ, ಮರಗಳನ್ನು ಉಪಯೋಗಿಸೋಣ. ಆಯುರ್ವೇದದ ಸಂಗತಿಗಳನ್ನು ಜನಕ್ಕೆ ಪರಿಚಯ ಮಾಡಿಸುವಂತಹ ಆರೋಗ್ಯ ಮಂತ್ರ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ನಾನು ಡಾಕ್ಟರ್ ಪಿ ಸತ್ಯನಾರಾಯಣ ಭಟ್.